Hi friends, welcome to GanitaKali YouTube channel. So dear students, here we have a question. ಏನಿದೆ ನೋಡಿ, if y is equal to tan inverse x whole square, show that x square plus 1 whole square into y2 plus 2x into x square plus 1 into y1 is equal to 2. Okay, so ಇದನ್ನು ಪ್ರೂವ್ ಮಾಡೋಣ. ಸೊ ಫಸ್ಟ್ ಕೊಟ್ಟಿರ್ತಕ್ಕಂಥ ಈಕ್ವೇಶನ್ ಬರೋಣ. ಏನಿದೆ? Y is equal to, minute, y is equal to tan inverse x whole square. Okay, so ಇದನ್ನ ಈಕ್ವೇಶನ್ 1 ಅಂತ ಕರೆಯೋಣ. Differentiate equation 1 with respect to x. So ಅವಾಗ ಏನಾಗುತ್ತೆ? Y ಇರೋದು y1 ಆಗುತ್ತೆ. ಓಕೆ, ಸಪೋಸ್ ಇದಿಷ್ಟನ್ನ x ಅಂತ ಟ್ರೀಟ್ ಮಾಡಿದ್ರೆ x square form ಅಲ್ಲಿ ಇದೆ. So differentiation of x square ಅಂದ್ರೆ ಏನಾಗುತ್ತೆ? 2x ಆಗುತ್ತೆ. ಸೊ ಹಂಗಂದ್ರೆ 2 ಇಂಟು x ಅಂದ್ರೆ ಏನು? Tan inverse x. Okay, so according to chain rule ನಾವೇನ್ ಮಾಡ್ಬೇಕು? ಮತ್ತೆ x place ಅಲ್ಲಿ ಇರೋದನ್ನ ಡಿಫ್ರೆನ್ಶಿಯೇಟ್ ಮಾಡ್ಬೇಕು. X place ಅಲ್ಲಿ ಏನಿದೆ? Tan inverse x ಇದೆ. ಸೊ tan inverse x ಅನ್ನು ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಏನ್ ಬರುತ್ತೆ ನಮಗೆ? 1 divided by 1 plus x square ಆಗುತ್ತೆ. ಓಕೆ, ಸೊ ಇದನ್ನು ಸಿಂಪ್ಲಿಫೈ ಮಾಡಿ ಬರೆಯೋದಾದ್ರೆ ಏನ್ ಬರೀಬೋದು? 2 tan inverse x divided by 1 plus x square. So ಇದೇನು ನಮಗೆ? Y1. Okay, suppose ಇದನ್ನ ಏನಂತ ಕರೆಯೋಣ? ಇಕ್ವೇಶನ್ 2 ಅಂತ ಕರೆಯೋಣ. ನೆಕ್ಸ್ಟ್ ಈಗ differentiate equation 2 with respect to x ಮಾಡೋಣ. ಸೊ y1 ಇರೋದೇನಾಗುತ್ತೆ? y2 ಆಗುತ್ತೆ. ಓಕೆ, ಅಂದ್ರೆ ಸೆಕೆಂಡ್ ಡೆರಿವೇಟಿವ್ ಅಂತ ಅರ್ಥ. ಸೊ ಇಲ್ಲಿ 2 tan inverse x divide by 1 plus x square ಇದೆ. ಈ 2 ಅನ್ನೋದು ಕೋಎಫಿಷಿಯಂಟು ಔಟ್ಸೈಡ್ ಬರೆದು ಬಿಡೋಣ. ಸೊ ಇಲ್ಲಿ ಏನು ಯೂಸ್ ಮಾಡೋಣ ಈಗ? ಕೋಶಂಟ್ ರೂಲ್ ಯೂಸ್ ಮಾಡೋಣ. ಕೋಶಂಟ್ ರೂಲ್ ಏನು ಹೇಳುತ್ತೆ? ಡಿನಾಮಿನೇಟರ್ ಇಂಟು, ಡಿನಾಮಿನೇಟರ್ ಅಂದ್ರೆ ಏನೈತಿ ಇಲ್ಲಿ? 1 plus x square into differentiation of numerator. So numerator ಏನಿದೆ? ಟ್ಯಾನ್ ಇನ್ವರ್ಸ್ ಎಕ್ಸ್ ಇದೆ. ಟ್ಯಾನ್ ಇನ್ವರ್ಸ್ ಎಕ್ಸ್ ಇಂದ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಏನಾಗುತ್ತೆ? 1 divided by 1 plus x square ಆಯ್ತು. ಓಕೆ, ಮೈನಸ್ ನ್ಯೂಮರೇಟರ್. ನ್ಯೂಮರೇಟರ್ ಅಂದ್ರೆ ಏನಿಲ್ಲಿ? ಟ್ಯಾನ್ ಇನ್ವರ್ಸ್ ಎಕ್ಸ್, ಯಾಕಂದ್ರೆ 2 ಅನ್ನೋದು ಕೋಎಫಿಷಿಯಂಟ್ ಆಲ್ರೆಡಿ ಹೊರಗಡೆ ಬರ್ತಿದ್ದೀನಿ. Okay, so numerator into differentiation of denominator. Denominator ಏನಿದೆ? 1 plus x square. So 1 ಅನ್ನು ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಏನು ಬರುತ್ತೆ? 0 ಪ್ಲಸ್ ಎಕ್ಸ್ ಸ್ಕ್ವೇರ್ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ 2x. Okay, so ಈಗ ಏನಾಯ್ತು? Denominator into differentiation of numerator minus numerator into differentiation of denominator. So ಈಗ whole divided by denominator whole square ಬರೀಬೇಕು. ಸೊ ಡಿನಾಮಿನೇಟರ್ ಇದೆ 1 plus x square whole square ಆಗುತ್ತೆ. So this is quotient rule, ಹೌದಾ? ಸೊ ಈಗ ಇದನ್ನು ಸಿಂಪ್ಲಿಫೈ ಮಾಡೋದಾದ್ರೆ y2 can be written as, ಇಲ್ಲಿ ನೋಡಿ, 1 plus x square 1 plus x square, ಹೌದಾ? ಸೊ ಇದೇನಾಗುತ್ತೆ? ಇವೆರಡು ಕ್ಯಾನ್ಸಲ್ ಆಗಿ ಏನು ಉಳಿಯುತ್ತೆ? 1 ಉಳಿಯುತ್ತೆ. ಸೊ 2ನ ಒಳಗಡೆ ಮಲ್ಟಿಪ್ಲೈ ಮಾಡಿದ್ರೆ 2 ಇಂಟು 1 ಅಂದರೆ 2 ಆಯಿತು. ಮೈನಸ್ ಇಲ್ಲಿ ನೋಡಿ ಏನಿದೆ? 2x into tan inverse x ಇದೆ. ಸೊ ಈ 2ನ ಒಳಗಡೆ ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ? 4x into tan inverse x. So whole divided by 1 plus x square whole square ಆಯ್ತು. ಸೊ ಇದನ್ನೇನಂತ ಕರೆಯೋಣ? ಈಕ್ವೇಶನ್ 3 ಅಂತ ಕರೆಯೋಣ. ಓಕೆ, ಸೊ ಈಗ consider LHS. Okay, so consider LHS. So LHS ಏನಿದೆ ನೋಡಿ, x square plus 1 whole square into y2 plus 2x into x square plus 1 into y1 ಅಂತ ಇದೆ. ಸೊ ಇಲ್ಲಿ y2 ಮತ್ತು y1 ನ ರಿಪ್ಲೇಸ್ ಮಾಡೋಣ. ಓಕೆನಾ? ಸೊ ಅವಾಗ ನೋಡಿ ಇಲ್ಲಿ x square plus 1 whole square into y2 ಬರೆಯೋಣ. ಓಕೆ, y2 ಅಂದ್ರೆ ಏನಿದೆ ನೋಡಿ, equation 3, 2 minus 4x into tan inverse x, so whole divided by 1 plus x square whole square. Okay, ಇದು first term, plus 2x into x square plus 1 into y1 ಏನಿದೆ ನೋಡಿ. ಸೊ y1 ಅಂದರೆ ಈಕ್ವೇಶನ್ 2 ರೆಪ್ರೆಸೆಂಟ್ ಮಾಡುತ್ತೆ, ಹೌದಾ? 2 into tan inverse x divided by ಏನಿದೆ 1 plus x square ಇದೆ, ಹೌದಾ? ಸೊ ಇಲ್ಲಿ ಅಬ್ಸರ್ವ್ ಮಾಡೋದಾದ್ರೆ x square plus 1 whole square ಅಂದ್ರೂ ಒಂದೇ, 1 plus x square whole square ಅಂದ್ರೆ ಒಂದೇ, ಬೋತ್ ಗೆಟ್ ಕ್ಯಾನ್ಸಲ್. ಏನು ಉಳಿತು ಈಗ ಫಸ್ಟ್ ಟರ್ಮಲ್ಲಿ? 2 minus 4x into tan inverse x ಉಳಿತು. ಓಕೆ, ಸೊ ಇಲ್ಲಿ x square plus 1, 1 plus x square both are same, get cancel each other. So ಇಲ್ಲಿ ಹೊರಗಡೆ ಏನು ಉಳಿದೈತಿ? 2x ಉಳಿದೈತಿ. 2x into 2 ಅಂದ್ರೆ ಏನಾಯ್ತು ಈಗ? Plus 4x into tan inverse x. Okay, plus 4x tan inverse x minus 4x tan inverse x ಎರಡು ಕ್ಯಾನ್ಸಲ್ ಆಗಿ ಏನು ಉಳಿತು ನಮಗೆ? 2 ಉಳಿತು. ಸೊ 2 ಅನ್ನೋದೇನು ನಮಗೆ required RHS. Okay, so this is how we have to prove. ಅರ್ಥ ಆಯ್ತಾ? So thank you. Please share this video and like this one and subscribe. Okay, thank you.